ಜೈಲ್ನಲ್ಲಿರೋ ದರ್ಶನ್ನ ನೋಡಲು ಬರ್ತಾರ ತಾಯಿ ಮತ್ತು ಸಹೋದರ. ದರ್ಶನ್ನ ನೋಡಲು ತಾಯಿ ಮತ್ತು ಸಹೋದರ ಭೇಟಿ ಸಾಧ್ಯತೆ ಇದೆ. ತಾಯಿ ಮೀನಾ ಮತ್ತು ಸಹೋದರ ದಿನಕರ್ ಭೇಟಿ ಸಾಧ್ಯತೆ ಇದೆ. ಇನ್ನು ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿರೋ ದರ್ಶನ್, ಇಲ್ಲಿಯವರೆಗೂ ದರ್ಶನ್ ಬಗ್ಗೆ ಮಾತನಾಡದ ಕುಟುಂಬಸ್ಥರು. ಏನೋ ದರ್ಶನ್ ರಿಂದ ದೂರವೇ ಇದ್ದ ತಾಯಿ ಮತ್ತು ಸಹೋದರ ಈಗ ಜೈಲಿನಲ್ಲಿರೋ ದರ್ಶನ್ಗೆ ಆತ್ಮಸ್ಥೈರ್ಯ ತುಂಬಲು ಮುಂದಾಗಿದ್ದಾರೆ ತಾಯಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ challenging star Darshan A two ಆರೋಪಿಯಾಗಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಇನ್ನು ದರ್ಶನನ್ನ ನೋಡ್ಲಿಕ್ಕೆ ಅವರ ತಾಯಿ ಮತ್ತು ಸಹೋದರ ಬರ್ತಾರ ಎನ್ನುವಂತ ಪ್ರಶ್ನೆ ಮೂಡಿದೆ. ಹೀಗಾಗಿ ದರ್ಶನ್ನ ನೋಡ್ಲಿಕ್ಕೆ ತಾಯಿ ಮತ್ತು ಸಹೋದರ ಜೈಲಿಗೆ ಭೇಟಿ ಕೊಡುವಂತ ಸಾಧ್ಯತೆ ಇದೆ. ತಾಯಿ ಮೀನಾ ಮತ್ತು ಸಹೋದರ ದಿನಕರ್ ಜೈಲಿಗೆ ಬಂದು ದರ್ಶನನ್ನ ಭೇಟಿಯಾಗುವಂತ ಸಾಧ್ಯತೆ ಇದೆ. ಇನ್ನು ಕೊಲೆ ಕೇಸಲ್ಲಿ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ ನಟ ದರ್ಶನ. ಇಲ್ಲಿಯವರೆಗೂ ದರ್ಶನ್ ಬಗ್ಗೆ ಯಾರು ಕೂಡ ಮಾತನಾಡಿಲ್ಲ. ತಮ್ಮ ಕುಟುಂಬದಲ್ಲಿ ತಾಯಿ ಇರ್ಬೋದು, ಸಹೋದರ ಇರ್ಬೋದು, ಯಾರು ಕೂಡ ಮಾತನಾಡಿಲ್ಲ. ಈಗ ದಿಢೀರಂತ ತಾಯಿ ಮತ್ತು ಸಹೋದರ ಪರಪ್ಪನ ಅಗ್ರಹಾರದಲ್ಲಿರುವಂತಹ ಜೈಲಿನಲ್ಲಿರೋ ದರ್ಶನನ್ನ ಭೇಟಿ ನೀಡುವಂತಹ ಸಾಧ್ಯತೆ ಇದೆಯಂತೆ. ಏನೋ ದರ್ಶನ್ರಿಂದ ದೂರವೇ ಇದ್ರು ತಾಯಿ ಮತ್ತು ಸಹೋದರ ಈಗ ಕೊಲೆ ಕೇಸಲ್ಲಿ ಬಂಧನವಾಗಿರುವಂತಹ ದರ್ಶನನ್ನ ಭೇಟಿ ಮಾಡ್ಲಿಕ್ಕೆ ಜೈಲಿಗೆ ಬರ್ತಿದ್ದಾರೆ. ಏನೋ ತಾಯಿ ಮತ್ತು ಸಹೋದರ ಜೈಲಿನಲ್ಲಿದ್ದು ಕುಗ್ಗಿ ಹೋಗಿರುವಂತಹ ದರ್ಶನ್ಗೆ ಆತ್ಮಸ್ಥೈರ್ಯವನ್ನ ತುಂಬಲಿಕ್ಕೆ ತಾಯಿ ಮುಂದಾಗಿದ್ದಾರಂತೆ. ಏನೋ ಇತ್ತೀಚೆಗಷ್ಟೇ ವಿಜಯಲಕ್ಷ್ಮಿ ಅವರು ಕೂಡ ಒಂದು ರೀತಿಯಾಗಿ ಅಭಿಮಾನಿಗಳಿಗೂ ಕೂಡ ಧೈರ್ಯ ತುಂಬುವಂತ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಮಾಡಿದ್ದಾರೆ. ಸತ್ಯ ಗೆಲ್ಲತ್ತೆ, ಏನೋ ನೀವ್ಯಾರು ಕೂಡ ಧೈರ್ಯವನ್ನ ಕಳೆದುಕೊಳ್ಳಬೇಡಿ, ಇದು ಸ್ವಲ್ಪ ಕೆಟ್ಟದ ಸಮಯ, ಒಂದೆಲ್ಲ ಒಳ್ಳೇದಾಗತ್ತೆ ಅಂತ ಅಭಿಮಾನಿಗಳಿಗೆ ಒಂದ್ ರೀತಿಯಾಗಿ ಆತ್ಮಸ್ಥೈರ್ಯವನ್ನ ತುಂಬಿದ್ರು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಇದೀಗ ಜೈಲಿನಲ್ಲಿರುವಂತಹ ದರ್ಶನನ್ನ ಭೇಟಿ ಆಗ್ಲಿಕ್ಕೆ ತಾಯಿ ಮೀನಾ ಮತ್ತು ಸಹೋದರ ದಿನಕರ್ ಭೇಟಿ ನೀಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ಕೊಲೆ ಕೇಸಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವಂತಹ ದರ್ಶನನ್ನ ಭೇಟಿ ಮಾಡಿ ಏನೋ ದರ್ಶನ್ ಜೊತೆ ಮಾತನಾಡಿ ಒಂದು ರೀತಿಯಾಗಿ ಆತ್ಮಸ್ಥೈರ್ಯವನ್ನ ತುಂಬಲಿಕ್ಕೆ ತಾಯಿ ಮತ್ತು ಸಹೋದರ ಭೇಟಿ ನೀಡುವಂತ ಸಾಧ್ಯತೆ ಇದೆ.